ಟೈಮಿನ ಆರು ಗಂಟೆ ಆಗಿಲ್ಲ, ಅವನು ಎದ್ದು ಹೋಗ್ಬೇಕು. ನಮ್ಮ ಇರಕ್ ಈಗಲೇ ಹೋದ್ರೆ ಒಟ್ಟು ಪಾಡಕ. ಬೆಳಗ್ಗಿನ ಆರು ಗಂಟೆ ಆರು ಗಂಟೆ ಆಯ್ತಲ್ಲ ಅಲ್ಲಿ, ಆರು ಗಂಟೆ ಆಗೈತೆ ಅವನು. ಈಗ ಒಂದು ಲೋಡ್ ಕಳಿಸಿ ಬಂದೀವಿ, ಇನ್ನೊಂದು ಲೋಡ್ ಇದ್ದಂಗೆ ಐತಿ. ಟಿಫನ್ ಮಾಡಕ್ಕೆ ಬಂದಿವಿ, ಟೈಮ್ ಎಂಟೂವರೆ ಆಗೈತಿ. ಮುಖ ತೊಳ್ಕೊಬೇಕಿನ ಬೆಳಗ್ಗೆ ಹೋದ ಹಂಗೆ ಹೋಗ್ಬಿಟ್ಟಿನಿ, ಮಕನೇ ತಗೊಂಡಲ್ಲಿನ ಮುಖ ತಗೊಂಡ.
ತಡಿ ತಡಿ, ಫೋನ್ ಅದು ಮುಗಿಸ್, ಅದು ಮುಗಿಸ್.
ಮಾತಾಡು ಮಾತಾಡು, ಫಸ್ಟ್ ಫೋನ್ನೇ ಮಾತಾಡಕ್. ಮತ್ತೆ ಇದೊಂದು ಲೋಡ್ ಹಾಕಿ ತುಂಬ್ಕೊಂಡಾಗ ಹಬ್ಬಕ್ಕೆ ಹೇಳದ್ಬಿಟ್ರ ಅದು ಹೋಳಿಗೆ ಇದೆ. ಇದು ಮುಚ್ಕೊಂಬಿಡದಪ್ಪ ಇದು. ಸಮಾಚಾರ. ಏ ಬಿಸಿಲಲ್ಲಿ ಬಿಡ ಅಸಲು ಇದು ಅವನು ಏನು ಸುಮಾರು ಬಿಸಿಲು ಐತನ ಅವ್ರಿ, ಭಯಂಕರ ಬಿಸಿಲು ಬಿಡ ಅವನು. ಎರಡು ಲೋಡ್ ದಿಮ್ಮ್ಯಾಗ ಅದು ಬಿಡದೆ. ಹಾಂ, ಏನು ಕೆಲಸ ಮನೆ ಹೋಗಿ ದೇವ್ರ ಪೂಜೆ ಗೀರ್ ಪೂಜೆ ಆಗಿದ್ರೆ ಹೋಳಿಗೆ ಉಂಡು ಮಕ್ಕೊಂಬಿಡದೆ. ಯಾಕೆ ಹೊಲ್ದಾಗ ಕೆಲಸ ಐತೆ? ಹೌದಾ, ಸರಿ ತಾವ ನೀನು ಬಾ ಕೊಡ್ರ ಕಲಪ್ಪ, ಸ್ಟಾರ್ಟ್ ಮಾಡವ ಫೋನ್. ಇವತ್ತು ಬುಧವಾರ ಸಂತೆ ನಮ್ಮೂರಾಗ, ಅದಕ್ಕೆ ಒಂಚೂರು ಹೀರೆಕಾಯಿ ಹಾಗಲಕಾಯಿ ಬಳ್ಳಿ ಹಾಕೊಂಡಿದ್ದಲ್ಲ, ಕಾಯಿ ಹರ್ಕೊಂಡು ಹೋಗಿ ಬಂದಿದ್ದೆ. ಆ ಪರ್ಯಾಕಾಯಿ ಆಯ್ತಲ್ಲ, ನಾನು ಇವಾಗ ಕೆಲಸ ಮುಗ್ಸ್ಕೊಂಡ್ ಬಂದೆ. ಹಾಗಲಕಾಯಿ ಎಲ್ಲ ಹರಿದಿಟ್ಟೈತಿ, ಒಂದು ಐದಾರು ಕೆ ಜಿ ಸಿಗ್ತಾವೆ. ಈಗ ಹೀರೆಕಾಯಿ ಹರಿಯಕತ್ತೈತೆ ಅಪ್ಪಾಜಿ. ಹರ್ಕೊಂಡು ಹೋಗಕ್ಕೆ ತಗೊಂಡೆ ಚೀಲ ನಮ್ಮ ಮನೆಗೆ. ಇವತ್ತು ಹಬ್ಬ ಬೇರೆ, ಹೆಂಗೆ ಮಾಡ್ತತ ಹೆಂಗೆ ಕತಿ. ಬಳ್ಳೆಲ್ಲ ಒಣಗಿ ಹೋಗ್ಬಿಡತ್ತಲ್ಲ ಅವನು. ಅಪ್ಪಾಜಿ ಹರಿಯಕತ್ತೈತಲ್ಲಿ. ಹಾಂ, ಒಂದು ಆರೇಳು ಕೆ ಜಿ ಅದಾವ ಹಂಗೆ ಹೀರೆಕಾಯಿ, ಒಂದು ಆರೇಳು ಕೆ ಜಿ, ಹಾಗಲಕಾಯಿ ಒಂದು ಆರೇಳು ಕೆ ಜಿ ಅದಾವ ಹಂಗೆ. ಇಷ್ಟೇ ಇರೋದು. ಸಂತೆ ಖರ್ಚಿಗೆ ಹಾಕೈತೆ ಅವನು. ಹೋಗಿ ಅಲ್ಲಿ ನಮ್ಮವ್ವ ಕೊಟ್ಬಿಟ್ರೆ ನಮ್ಮವ್ವ ತಗೊಂಡ ಸಂತೆಗೆ ಮಾರ್ಕೊಂಡ್ ಬರ್ತೈತಿ. ನಾವು ಹೋಗಿ ತಗೊಂಡೋಗಿ ಕೊಡೋದು ಅಷ್ಟೇ ನನ್ನ ಕೆಲಸ. ಹೋಗಿ ಅವನು ಮೈಗೆ ತಕೊಂಡು ದೇವ್ರ ಗೀವ್ರ ಪೂಜೆ ಮಾಡ್ಕೊಂಡು ಕೂಳು ತಿಂದು ಉಳ್ಳಿ ಬಿಡಾಕ ಅಷ್ಟೇ.